ಇವತ್ತು ನಾವು ರುಚಿಯಾದ ಆರೋಗ್ಯಕರವಾದ ಹುರುಳಿ ಕಟ್ಟಿನ ಸಾರು ಅಥವಾ ರಸಂ ಮಾಡುವ ಒಂದು ವಿಧಾನವನ್ನು ತಿಳ್ಕೊಳ್ಳೋಣ. ನಮಸ್ಕಾರ, ನಾನು Ambika Shetty. Saviruchi ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಮೊದಲು ರಾತ್ರಿ ಪೂರ್ತಿ ನೆನೆಸಿಟ್ಕೊಂಡಂಥ 1.5 ಕಪ್ ಹುರುಳಿಕಾಳನ್ನು ಕುಕ್ಕರಿಗೆ ಹಾಕಿ ಅರ್ಧ ಚಮಚ ಉಪ್ಪು, 3 ಕಪ್ ನೀರು ಹಾಕಿದ್ದೇನೆ. ನೀವು 4ರಿಂದ 4.5 ಕಪ್ ತನಕನೂ ನೀರು ಹಾಕ್ಬೋದು, ಅಥವಾ ನಂತರ ಸಾರು ಮಾಡುವಾಗನೂ ಕೂಡ ನೀರು ಹಾಕ್ಕೊಳ್ಬೋದು. ಕುಕ್ಕರ್ ಮುಚ್ಚಳ ಮುಚ್ಚಿ ವಿಷಲ್ ಹಾಕಿ ಕನಿಷ್ಠ 7ರಿಂದ 8 ವಿಷಲ್ ಬರೋ ತನಕ ದೊಡ್ಡ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಇಲ್ಲದೇ ಇದ್ದರೆ ಹುರುಳಿಕಾಳು ಸರಿಯಾಗಿ ಬೇಯುವುದಿಲ್ಲ. ಇದೀಗ ಹದವಾಗಿ ಬೆಂದಿದೆ. ನಾನು 8 ವಿಷಲ್ ಬರೋ ತನಕ ದೊಡ್ಡ ಉರಿಯಲ್ಲಿ ಬೇಯಿಸಿದ್ದೇನೆ. ಹುರುಳಿಕಾಳು ಸರಿಯಾಗಿ ಬೆಂದಿದೆ. ಈ ನೀರಿನಿಂದ ನಾನೀಗ ಸಾರು ಮಾಡೋದು. ನೀರಿನ ಅಂಶನ ಬೇರೆ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಒಂದು 4-5 ಹುರುಳಿಕಾಳು ಬಿದ್ದರೆ ಅಡ್ಡಿಲ್ಲ, ಏನಾಗೋದಿಲ್ಲ. ಬೇಯಿಸಿರುವ ಹುರುಳಿಕಾಳು 3 ದೊಡ್ಡ ಚಮಚ, ಅದರ ಜೊತೆಗೆ 1.5 ಚಮಚ ಆಗುವಷ್ಟು ಸಾರಿನ ಪುಡಿ ಅಥವಾ ರಸಂ ಪುಡಿ, ಸ್ವಲ್ಪ ನೀರು, 1/4 ಕಪ್ ಆಗುವಷ್ಟು ನೀರು ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಇದರಿಂದ ಸಾರಿನ ಸ್ಥಿರತೆ ಚೆನ್ನಾಗಿ ಬರ್ತದೆ. ಈ ಬೇಯಿಸಿರುವ ಹುರುಳಿಕಾಳು ರಸಂ ಪುಡಿಯ ಪೇಸ್ಟನ್ನು ಆ ಹುರುಳಿ ಬೇಯಿಸಿದ ನೀರಿಗೆ ಹಾಕಿದ್ದೇನೆ. ಮತ್ತು 1 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ 3 ದೊಡ್ಡ ಚಮಚ ಆಗುವಷ್ಟು ಹುಣಸೆ ಹಣ್ಣಿನ ರಸ, 1 3ನೇ ಚಮಚ ಆಗುವಷ್ಟು ಅರಶಿನ ಪುಡಿ ಹಾಕಿ 3/4 ಚಮಚ ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ಹುರುಳಿ ಬೇಯಿಸುವಾಗ ಕೂಡ ಉಪ್ಪು ಹಾಕಿದ್ದೆ. 2 ಇಂಚು ಗಾತ್ರದ ಬೆಲ್ಲ ಹಾಕಿದ್ದೇನೆ, ಒಂದು ಸಣ್ಣ ಹೋಳು ಬೆಲ್ಲ. ಹುಳಿ ಮತ್ತು ಬೆಲ್ಲ ಹಾಕಿದರೆ ರುಚಿಯಾಗಿರ್ತದೆ ಇದು. ಚೆನ್ನಾಗಿ ಕಲಕಿ ಕನಿಷ್ಠ 6ರಿಂದ 7 ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಸಬೇಕು. ಸಾರು ರೆಡಿಯಾಗಿದೆ. ಹೀಗೇನೂ ಕೂಡ ಕುಡಿಬೋದು ಅಥವಾ ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕ್ಬೋದು. ಒಗ್ಗರಣೆಗೆ 1 ದೊಡ್ಡ ಚಮಚ ಎಣ್ಣೆ ಬಿಸಿ ಮಾಡಬೇಕು. ಅರ್ಧ ಚಮಚ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ 8ರಿಂದ 10 ಕರಿಬೇವಿನ ಎಲೆ, 1 ಒಣಮೆಣಸಿನಕಾಯಿ ತುಂಡು ಮಾಡಿರೋದು, ಚಿಟಿಕೆ ಇಂಗಿನ ಪುಡಿ, 7ರಿಂದ 8 ಜಜ್ಜಿದ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದು ಇದನ್ನು ಹುರುಳಿ ಸಾರಿಗೆ ಹಾಕಿ ಕಲಕಿದ್ರೆ ಆಯಿತು. ಹಾಗೇನೂ ಕುಡಿಬೋದು ನೀವು ಈ ಸಾರನ್ನು. ಅನ್ನದ ಜೊತೆಗೆ ಬಡಿಸ್ಕೊಂಡು ಊಟನೂ ಕೂಡ ಮಾಡ್ಬೋದು. ನಾವೆಲ್ಲ ಇದನ್ನು ಹಾಗೆ ಕುಡಿದು ಖಾಲಿ ಮಾಡಿದ್ವಿ, ತುಂಬ ರುಚಿಯಾಗಿತ್ತು. ಇದೇ ಪ್ರಮಾಣದಲ್ಲಿ ಇದೇ ಅಳತೆಯಲ್ಲಿ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ತದೆ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ನಿಮ್ಮ ದಿನ ಶುಭವಾಗಿರಲಿ. ಧನ್ಯವಾದಗಳು.